ಓಕೆ, ನೆಕ್ಸ್ಟ್ ಪುಷ್ಪ ಬೆಂಗಳೂರಿನಿಂದ. ಹಾಂ,
ಹಲೋ ಸರ್, ನಾನು ಬೆಂಗಳೂರಿಂದ ಪುಷ್ಪ ಅಂತೇಳಿ.
ಹ್ಞೂ ಮೇಡಮ್, ನಮಸ್ಕಾರ ಮೇಡಮ್.
ಹಾಂ ಸರ್, ನಮಸ್ತೆ ಸರ್. ನಮಸ್ತೆ ಸರ್.
ಹಾಂ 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 ಹಾಂ,
ಈಗ 500 ರುಪೀಸ್ ಅಂತೇಳಿ ಎಲ್ಲರ ಅಕೌಂಟಿಗೂ ಬರ್ತಾ ಇದೆ ಅಮೌಂಟು. ನಾವು ಅನುಕೂಲವಾಗಿದ್ದೀವಿ.
ಯಾವುದು?
ಈಗ ಗೌರ್ಮೆಂಟಿಂದನೂ 500 ರುಪೀಸ್ ಅಂತೇಳಿ ಎಲ್ಲ ಅಕೌಂಟಿಗೂ ಹಾಕ್ತಾ ಇದ್ದಾರೆ.
ಹೌದು,
ಅದಕ್ಕೆ ಅದು ನಮ್ಮ ಅಕೌಂಟಿಗೂ ಬಂದಿದೆ. ಯಾಕಂದರೆ ನಾವೆಲ್ಲ ಅನುಕೂಲವಾಗಿದ್ದೀವಿ ಸರ್.
ಬಂದಿದೀಯಾ?
ಹಾಂ, ನಮ್ಮ ಅಕೌಂಟಿಗೂ ಬಂದಿದೆ. ಅದಕ್ಕೆ ಅದನ್ನು ವಾಪಸ್ ಕೊಡಬೇಕು. ಯಾವ ರೀತಿ ಕೊಡೋದು ಅಂತೇಳಿ.
ಹಾ, ರಾಮಚಂದ್ರ ಮಾತಾ, ನೀವು ಎಲ್ಲಿದ್ದೀರಿ ಬೆಂಗಳೂರಲ್ಲಿ?
ನಾವು ಸಹಕಾರ ನಗರ ಸರ್.
ನಮ್ಮ ಹುಡುಗರನ್ನ ಅನ್ನಾರು ಕಳಿಸ್ತೀನಿ, ಪಾದಾನೊಂದು ಜೆರಾಕ್ಸ್ ಮಾಡಿಸಿ ಕಳಿಸಿ.
ಇಲ್ಲ ಸರ್, ಎಲ್ಲ ಯಾಕೆ ಅಂತಂದರೆ ಎಲ್ಲರ ಅನುಕೂಲಸ್ಥರಿಗೆ ಹಿಂಗೆ ಹೋಗ್ಬಿಟ್ರೆ ಬಡವ್ರ ಗತಿ ಏನು ಅಂತ.
ಏ ಅದ್ಭುತ, ಅಬ್ಬಾ ಶಾಬಾಷ್, ವೆರಿ ಗುಡ್, ಸೂಪರ್ ಅಪ್ಪ.
ಹಾಂ, ಯಾಕೆ ಅಂತ ಹೇಳಿದ್ರೆ ಈ ಥರ, ಯಾಕಂದರೆ ಊಟ ಇಲ್ಲದೆ ತುಂಬ ಜನ ಇದ್ದಾರೆ sir.
ಇದು ನನ್ನ ಲೈಫಲ್ಲಿ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಕಾಲ್ನ ನಾನು. ಹಾಂ ಹಾಂ ಮೇಡಮ್ ಹೇಳಿ madam, simply brilliant you are
Thank you sir, thank you sir. ಯಾಕೆಂದರೆ ತುಂಬ ಬಡವ್ರ ಜನ ತುಂಬ ತುಂಬ ಜನ ಊಟ ಇಲ್ಲದೆ ತುಂಬ ಜನ ಅಲೀತಾ ಇದ್ದಾರೆ ಸರ್.
madam. ಹೆಂಗೆ ಬಂತು ಮೇಡಮ್ ಅದು ನಿಮ್ಮ ಅಕೌಂಟ್ಗೆ? ಹೌದಾ, ಈಗ ವಾಪಸ್ ಕೊಡಬೇಕಾ?
ನಾವು ವಿಚಾರಿಸಿದ್ರೆ ವಾಪಸ್ ನಾವು ಕೊಡಬೇಕು.
ಆಯ್ತು, ಒಂದು ಕೆಲಸ ಮಾಡಿ.
ಯಾಕಂತಂದ್ರೆ ನಾವೆಲ್ಲ ಅನುಕೂಲವಾಗಿ ಅದಕ್ಕೋಸ್ಕರ.
Hello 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 hello, ಈಗ ಒಂದು ಕೆಲಸ ಮಾಡಿ ಮೇಡಮ್, ನೀವೀಗ ತಕ್ಷಣಕ್ಕೆ ಅದನ್ನು ವಾಪಸ್ ಕೊಡೋದು ಎಲ್ಲ ಕಾನೂನು ಪ್ರಕಾರ ಎಲ್ಲ ದೊಡ್ಡ ಪ್ರಕ್ರಿಯೆ ಆಗ್ಬೋದು.
ಹೇಳಿ ಸರ್, ಹೇಳಿ ಸರ್.
ಮೋಹನ್ ಅವರು ಬೆಂಗಳೂರಿಂದ. ಹಾಂ ಮೋಹನ್, ನಮಸ್ಕಾರ, ಏನು ಸಮಾಚಾರ?
ನಮಸ್ಕಾರ ಸರ್.
ಈಗ ಎಲ್ಲಿವರೆಗೂ ಇದೆ ನಿಮ್ಮ ಹತ್ರ ಮಾತ್ರೆ?
ಅದಕ್ಕೋಸ್ಕರ ಇಲ್ಲ ಸರ್, ಖಾಲಿ ಆಗೋಯ್ತು.
ಏನು ಮಾತ್ರೆ ಅದು?
ಶುಗರ್ದು.
ಶುಗರ್.
ಹಾಂ,
ಶುಗರ್ ಎಲ್ಲಿ ಬೇಕಾದ್ರೂ ತಂದು ಕೊಡ್ತಾರಲ್ರಿ, ಕೇರಳದ ಆಸ್ಪತ್ರೆನವರೇ ಶುಗರ್ ಕೊಡಬೇಕು ಅಂತ ಕಾನೂನು ಇದೆಯಾ?
ಬೇರೆ ಕಡೆ ಎಲ್ಲೂ ಸೆಟ್ ಆಗಿಲ್ಲ ಸರ್, ನನ್ಗೆ ಅಲ್ಲೇ ಸೆಟ್ ಆಗಿರೋದು.
ಅದೇನು ಅವ್ರೇನು ಸಪ್ರೇಟ್ ಮಾತ್ರೆ ಮಾಡಿದಾರಾ? ಮಂಜುನಾಥ್ ಚಿಕ್ಕಬಳ್ಳಾಪುರ.
ಹೇಳು, ಇನ್ನೊಂದ್ಸಲ ಹೇಳು.
ಹ್ಞೂ, ಮಂಜುಳಾ ಮೇಡಮ್ ಚಿಕ್ಕಬಳ್ಳಾಪುರದವರು.
ಹಾಂ,
ಹಾಂ ಮಂಜುಳಾ ಮೇಡಮ್ಮು ಚಿಕ್ಕಬಳ್ಳಾಪುರ, ನಮಸ್ಕಾರ.
ದೊಡ್ಡಬಳ್ಳಾಪುರ ಸರ್. ನಮಸ್ಕಾರ ಸರ್, ದೊಡ್ಡಬಳ್ಳಾಪುರದಿಂದ ಮಂಜುಳಾ ಅಂತ ಸರ್.
ದೊಡ್ಡಬಳ್ಳಾಪುರ ಆಯಿತು, ನೋ ಪ್ರಾಬ್ಲಮ್. ಹಾಂ ದೊಡ್ಡಬಳ್ಳಾಪುರ
ಹಾಂ ಸರ್, ನಿಮ್ಮ ಫೋನ್ಗೆ ಒಂದು ವಾರದಿಂದ ಟ್ರೈ ಮಾಡ್ತಾ ಇದ್ದೀವಿ ಸರ್.
ಆಯ್ತಮ್ಮ, ಈಗ ಸಿಕ್ತಲ್ಲ ಹೇಳ್ರಮ್ಮ.
ಹಾಂ ಸರ್, ನಮ್ಮ ಇದು ಗೌರ್ಮೆಂಟ್ ಕೊಟ್ಟಿರೋಂಥ ಕಾಲೋನಿ, ಇದು ಸ್ಲಮ್ ಏರಿಯಾ ಸರ್. ಇಲ್ಲಿ ಏನು ವ್ಯವಸ್ಥೆನೂ ಹಾಲು ಕೊಡ್ತಾರೆ ಅಂತಾರೆ, ಯಾವುದೂ ಕೊಡ್ತಾ ಇಲ್ಲ ಸರ್.
ಏನು ಕೊಡ್ತಿಲ್ಲ?
ಸರ್ ಇಲ್ಲಿ ಏನು ಕೊಡ್ತಾ ಇಲ್ಲ ಸರ್.
ದಿನಸಿ
ಇಲ್ಲಿ ಬಡವ್ರು ಜಾಸ್ತಿ ಇದ್ದಾರೆ.
ದಿನಸಿ ದಿನಸಿ BPL card ದಿನಸಿ.
BPL card ಅಂದರೆ ಕೆಲವ್ರಿಗಿದೆ ಈ ಏರಿಯಾದಲ್ಲಿ, ಕೆಲವ್ರಿಗಿಲ್ಲ ಸರ್.
ಏಯ್ ಅದ್ಯಾಕಮ್ಮ ಸ್ಲಮ್ ಏರಿಯಾನಲ್ಲಿ ಇದ್ದವ್ರಿಗೆ ಬೇಕಾ ಇಲ್ಲ ಅಂತಂದ್ರೆ ಹೆಂಗಮ್ಮ ಅದು?
ಅಂದರೆ ಗೌರ್ಮೆಂಟ್ ಅವ್ರು ಕೊಟ್ಟಿರೋಂಥ ಏರಿಯಾ, ನಮ್ಮ ಮನೆ ಪಕ್ಕದ ಮನೆಯವ್ರಿಗೇನೆ ರೇಷನ್ ಕಾರ್ಡ್ ಇಲ್ಲ, ಅವ್ರಿಗೆ ರೇಷನ್ನು ಕೊಟ್ಟಿಲ್ಲ ಸರ್.
ಈಗ ನಾನು ಏನು ಮಾಡ್ಬೇಕಮ್ಮ? ಹಾಂ
ಇಲ್ಲೊಂದು ಸ್ವಲ್ಪ ವ್ಯವಸ್ಥೆ ನೋಡಿ ಸರ್, ಬಡವ್ರು ತುಂಬ ಇದ್ದಾರೆ, ಹೊಟ್ಟೆ ಹಸ್ಕೊಂಡಿರೋರು ಇದ್ದಾರೆ. ನಮಗೋಸ್ಕರ ಅಲ್ದಿದ್ರು ಅವ್ರಿಗೋಸ್ಕರ ಆದರೂ ಹೆಲ್ಪ್ ಮಾಡಿ ಸರ್.
ಆಯ್ತು. ಓ ಹಂಗ ನಿಮ್ಮ ಪಾಯಿಂಟು.
ಹ್ಞೂ ಸರ್.
ಹಂಗಾರೆ ಚೆಕ್ ಮಾಡ್ತೀನಿ. ನಿಮಗೆ ಕೇಳಿ
ನಮ್ಮ ಮನೆ ಪಕ್ಕ ನಮಗೆ BPL card ಇದೆ, ನಮಗೆ ರೇಷನ್ ಬಂದಿದೆ.
ಆಯ್ತು ರೀ, ಚೆಕ್ ಮಾಡಿಸೋಣ ಇರಿ ಒಂದು ನಿಮಿಷ.
Okay sir.
ನೀವು ನನ್ನನ್ನು ದಬಾಯಿಸಿದ್ರೆ ನೀವು ಯಡಿಯೂರಪ್ಪನವರಾ?
ಇಲ್ಲ ಸರ್, ಇಲ್ಲ ಸರ್, ನಾನೊಂದು 6 ದಿವಸದಿಂದ ಟ್ರೈ ಮಾಡ್ತಾ ಇದ್ದೀನಿ ಸರ್.
ನೀವು ಮತ್ತೆ ನನಗೆ ದಬಾಯಿಸಿದ್ರೆ ಏನು ಪ್ರಯೋಜನ?
ಇಲ್ಲ ಸರ್, ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ.
ಹಾಂ, Okay okay, no problem, check ಮಾಡೋಣ. ಆಯಿತು. ಕಸ್ತೂರಿ ಬೆಂಗಳೂರಿನಿಂದ. ಏನು ಮೇಡಮ್?
ಕ್ಕೋಸ್ಕರ ನಾವು ರೇಷನ್ ಇಲ್ಲ.
ರೇಷನ್ ಕಾರ್ಡ್ ಇಲ್ಲ. ಸರಿ,
ಆಧಾರ್ ಕಾರ್ಡ್ ತೋರಿಸಿದ್ರೆ ಕೊಡ್ತೀನಿ ಅಂತ ಹೇಳಿದ್ರು.
ಹಾಂ,
ಅದಕ್ಕೆ ಆಧಾರ್ ಕಾರ್ಡ್ ತೊಗೊಂಡೋದ್ರೆ ಬರೀ ಸೀಟ್ ಮನೆಗಳಿಗೆ ಮಾತ್ರ ಕೊಡೋದು, ಇದು ನಿಮಗೆಲ್ಲ ಕೊಡೋಕ್ಕಾಗಲ್ಲ ಅಂತಾರೆ.
ಅದು ಬೇರೆ ಇದೆಯಾ?
ಹಾಂ, ಅದು ಬೇರೆ ಇದೆಯಂತೆ.
ಅಯ್ಯೋ ರಾಮ. ಓಲಿ, ನೀವೇನು ಮಾಡ್ತೀರಿ?
ನಾನು ಮನೆಗಿರ್ತೀನಿ, ನಮ್ಮ ಯಜಮಾನ್ರು ಡ್ರೈವರು.
ನಿಮಗೆ ಬೇಕೇ ಬೇಕಾ ಅಪ್ಪಡಿ ಥರ?
ಮತ್ತು ಡ್ರೈವರ್ಗಳು ಒಂದು ತಿಂಗಳಿಂದ ಕೆಲಸ ಇಲ್ಲ, 2 ತಿಂಗಳಿಂದ ಬಾಡಿಗೆ ಇಲ್ಲ.
ಹಂಗಿದ್ದಾಗ ನೀವು ಯಾಕೆ BPL card ಮಾಡಿಸ್ತಿಲ್ಲ ಗಂಡ ಹೆಂಡ್ತಿ?
ನಾವು ಅಡ್ರೆಸ್ ಚೇಂಜ್ ಪ್ರೂಫ್ ಮಾಡ್ಕೊಂಬನ್ನಿರಿ ಅಂದರು, ಅಡ್ರೆಸ್ ಪ್ರೂಫ್ ಮಾಡಿಸೋ ಅಷ್ಟೊತ್ತಿಗೆ ಇದೇ ಇಲ್ಲ.
ಅಂದ್ರೆ ಕೊಡಲ್ಲ ಅಂದ್ಬಿಟ್ರಾ?
ಹ್ಞೂ, ಕೊಡಲ್ಲ ಅಂದರು.
ನೀವು ಹೇಳ್ಬೇಕಿತ್ತು ನಮ್ಮ ಮನೆ ಶೀಟ್ ಮನೆ ಅಂತ.
ಚಿಕ್ಕ ಮನೆ ಅಂತಲೇ ಹೇಳಿದ್ದೀವಿ, ಗೊತ್ತಿರ್ತೂ ಅವ್ರು ಕೊಡಲ್ಲ ಅಂತಾರೆ. ಸೀಟ್ ಮನೆಗಳಿಗೆ ಮಾತ್ರ.
ಈಗ ಅಕಸ್ಮಾತ್ ಅವ್ರು ಕೊಡೋದೇ ಇಲ್ಲ ಅಂದ್ಬಿಟ್ರೆ ಏನು ಮಾಡ್ತೀರಿ ಗಂಡ ಹೆಂಡ್ತಿ?
ಏನು ಮಾಡೋದು?
ಹ್ಞೂ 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 ಅದೇ ಅದೇ
ನಾನು ಹಂಗೂ ಅಂದೆ, ನಿಮಗೆ ಬಂದು ಕಂಪ್ಲೇಂಟ್ ಕೊಡ್ತೀನಿ ಅಂತ.
ಈಗೇನು ಹೆಂಗೆ ಒಂದು ಕಲ್ಲು ಹೊಡೆಯೋಣ, ಫೋನ್ ಹಾಕ್ಬಿಟ್ಟು ವರ್ಕೌಟ್ ಆದ್ರೆ ಅಲ್ಲಿ ಇಲ್ದಿರಿ ಇಲ್ಲ ಅಂತ ಹಾಕಿದ್ರ ಫೋನು?
ಹೌದಾ? ಇಲ್ಲ ಸರ್, ಅವತ್ತು ಅವ್ರು ಹೇಳ್ದಾಗಿಂದ 3 ದಿವಸದಿಂದ ನಿಮಗೆ ಫೋನ್ ಮಾಡ್ತಾನೆ ಇದ್ದೀನಿ ಟ್ರೈಯೇ.
ಹ್ಞೂ ಯಾಕೆ ಯಾಕೆ ದಿನಸಿ ಅಂಗಡಿ ನಂದೇನು ಮಾಲೀಕತ್ವ ಆಯಿತಾ?
2 ಸರ್ತಿ ರಿಂಗ್ ಆಯಿತು. ಅಲ್ಲ, ನಿಮ್ಗೆ ಗೊತ್ತಿದ್ದರೆ ಒಂದು ಸ್ವಲ್ಪ ಏನಾನ ಹೆಲ್ಪ್ ಮಾಡ್ಬೋದಲ್ವಾ ನಮ್ಮಂಥ ಬಡವ್ರಿಗೆ?
ಹೆಂಗೆ ಮಾಡೋದು help?
Please subscribe, like and share.